ನಾನು ಹುಚ್ಚ ಕಾಣಿಸ್ತಂಗೆ ಕಾಣಿಸ್ತಾ ಇರೋದು. ನಾನು ಕೈ ಎಣ್ಣೆ ಹಾಕಿದ್ದೀನಿ. ನಾನು ರಾತ್ರಿ ಎಲ್ಲ ಫುಲ್ಲು ಕೈ ಎಣ್ಣೆ ಹಾಕಿದ್ದೀನಿ. ನಾ ಹೇಳಿ ಅವರು ಅಂತಾರೆ ಗಾಯ್ಸ್.
ರಾತ್ರಿ ಎಲ್ಲ ಫುಲ್ ಹೀಟ್ ಆಗ್ಬಿಟ್ಟಿದ್ ಬಾಡಿ, ಇದಕ್ಕೆ ಕೈಯಲ್ಲಿ ಹಾಕೊಂಡು.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಓ ಬಂದ್ರಾ? ಎಲ್ಲರಿಗೂ ನಮಸ್ಕಾರ ಗಾಯ್ಸ್. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ KD Varun kannadiga ಮಾತಾಡ್ತಾ ಇರೋದು. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಾನು ಏನೇನು ಬಾಡಿಗೆ ಹೊಡೆದಿದ್ದೀನಿ ಅಂತ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಗಾಯ್ಸ್. ಇವತ್ತು ಬೆಳಬೆಳಗ್ಗೆನೆ ಲೋಡಿತ್ತು ಅಂತಂದ್ಬಿಟ್ಟು ನಾನು ಸರಿಸಮವಾಗಿ ಒಂದು 6:30ಗೆ ಎದ್ದೋದೆ. ಸೊ ಗಾಡಿ ಮೇಲೆ ಎಲ್ಲನೂ ಲೋಡ್ ಮಾಡಿಕೊಂಡೆ. ಗಾಡಿ ಒಳಗೆ ನೋಡ್ತಾ ಇರ್ಬೋದು ಎಲ್ಲರೂ, ಅಂದರೆ ಅಲ್ಲಿ ಒಂದಿಬ್ಬರು ಮೂರು ಜನ ಇರ್ತಾರೆ ಲೋಡ್ ಮಾಡಿಕೊಡೋರು. ಲೋಡ್ ಮಾಡಿಕೊಟ್ಬಿಟ್ಟು ನನಗೆ ಗಾಡಿಗೆ ಹೋಯ್ತವ್ರೆ. ಈ ಗೋಡನಲ್ಲೂ ಲೋಡ್ ಇತ್ತು. ಸೊ ಈ ಗೋಡನಲ್ಲೂ ಲೋಡ್ ಮಾಡಿಕೊಂಡೆ. ಈಗ ಡೋರ್ ಎತ್ಕೊಂಡು ಹೋಗ್ಬೇಕಷ್ಟೆ. ಲೋಡೆಲ್ಲ ಮಾಡ್ಕೊಂಡು ಹೊರಗಡೆ ಬಂದಮೇಲೆ ಈ ಥರ ವ್ಯೂ ಇತ್ತು ಮಳೆಗಾಲ ಸೈಡು, ಸಕ್ಕತ್ತಾಗೈತು ಈ ಮಳೆಗಾಲ ಸೈಡು ಅಂತೂ ವ್ಯೂ. ಹಾಗೆ ಮುಂದೆ ಬಂದು ನೋಡಿದ್ರೆ ಸಿಕ್ಕಾಪಟ್ಟೆ ನೀರು ಹೋಯ್ತೈತೆ, ಅಂದರೆ ಕಾಲುವೆಯಲ್ಲಿ ನೋಡ್ತಾ ಇರ್ಬೋದು ಸಿಕ್ಕಾಪಟ್ಟೆ ನೀರು ಹೋಯ್ತೈತೆ. ಇದು ತೊರೆಶೆಟ್ಟಳ್ಳಿ ಮೇಲೆ ಹಾದು ಹೋಗುವಂತಹ ಕಾಲುವೆ ಇದು. ಇದೆಲ್ಲ ನೋಡ್ಕೊಂಡು ನಮ್ಮ ಸಿಂಸ ತೊರೆ ಹತ್ರ ಬಂದೆ. ನೋಡ್ತಾ ಇರ್ಬೋದು ಸಿಂಸ ತೊರೆ ಮಾತ್ರ ಸಖತ್ತಾಗೈತೆ. ಇದು ಶೆಟ್ಟಳ್ಳಿ ಸೇತುವೆ ಹೆಂಗೈತೆ ನೋಡಿ ಸಿಂಸ ನದಿ. ಅಯ್ಯೋ ಹುಚ್ಚೊಳೆ ಅಂತಾರೆ ಗುರು, ಇದು ಸಿಕ್ಕಾಪಟ್ಟೆ ನೀರು ಬರ್ತೈತೆ ಇವತ್ತಂತೂ. ಒಂದು ರಾತ್ರಿಗೆ ಸುಮ್ಮನೆ ಇದ್ದಕ್ಕಿದ್ದಂಗೆ ಜಾಸ್ತಿ ಬಂದ್ಬಿಡ್ತದೆ. ಮಳ್ಳು ಗಿಳ್ಳು ಏನಾರ ತೋರಿ ಎಲ್ಲನೂ ಹೊಡಿತಾ ಇರೋರಿಗೆಲ್ಲ ತುಂಬ ತೊಂದರೆ ಆಗುತ್ತೆ. ಇದೆಲ್ಲ ಆದಮೇಲೆ ಒಂದು 10 ಮೂಟೆ ರ್ಯಾಪ್ ಸಿಮೆಂಟ್ ಹಾಕಬೇಕಾಯ್ತು. ರ್ಯಾಪ್ ಸಿಮೆಂಟ್ ಅಂತೂ ನನ್ನ ಗಾಡಿಗೆ ನಾನೊಬ್ಬನೇ ಲೋಡ್ ಮಾಡಿಕೊಂಡೆ. ಬಾಯ್ ಅಂದ್ಬಿಡೆ.
ಬಾಯ್ ಅಂದ್ಬಿಡು, ಟಾಟಾ ಮಾಡು.
ಏ ಏನು ಗೋಡಂಬಿ ತಿಂತಿದ್ಯಾ? ನನಗೂ ಕೊಡು, ನನಗೂ ಕೊಡಮ್ಮಿ ಒಂದು ಸ್ವಲ್ಪನಾ.
ಕೊಟ್ಬಿಡು ಒಂದೇ ಒಂದೇ.
ನನಗೂ ಕೊಡು.
ಕೊಟ್ಬಿಡು ಒಂದೇ ಒಂದು.
ಕೊಟ್ಲು.
ಟಾಟಾ ಮಾಡ್ಬಿಡು, ಆಯ್ತು. ಟಾಟಾ ಮಾಡ್ಬಿಡು.
ಆಯ್ತು ಬಾಯ್. ಹಾಗೆ ಇಷ್ಟೆಲ್ಲ ಆದಮೇಲೆ ನಾನು ತಗೊಂಡೋಗಿದ್ದ ಟೈಲ್ಸ್ಗಳೆಲ್ಲನೂ ಅನ್ಲೋಡ್ ಮಾಡ್ಕೊಂಡ್ರು ಅವರೇಯ. ಇದೆಲ್ಲ ಮೆಟೀರಿಯಲ್ಸ್ಗೂ ಒಂದು 50,000 ದುಡ್ಡು ಕೊಟ್ಟರು. ಸೊ ದುಡ್ಡೆಲ್ಲನೂ ಹೇಳಿಸ್ಕೊಂಡು ಮತ್ತೆ ಇನ್ನೊಂದು ಬಾಡಿಗೆಗೆ ಹೋದೆ. ನಮ್ಮ ಚಿಕ್ಕಮ್ಮವ್ರದ್ದು ಒಂದು ಬಾಡಿಗೆಗೆ ಹೋದೆ. ನಾನು ಇಲ್ಲಿಗೆ ಬಂದಾಗಲೇ ಗೊತ್ತಾಯಿತು ಏನು ಬಾಡಿಗೆಗೆ ಬಂದೆ ಅಂತ ಅಂದ್ಬಿಟ್ಟು. ಇಲ್ಲಿರೋ ಮೇವುಗಳೆಲ್ಲನೂ, ಹಸ್ಗಳು ಮೇವುಗಳೆಲ್ಲನೂ ತಗೊಂಡು ಹೋಗ್ಬೇಕಾಯ್ತು ಕಡ್ಡಿಗಳ್ನ. ಇದೆಲ್ಲ ಆದಮೇಲೆ ಒಂದು ಸ್ವಲ್ಪ ನಾನು ಹೊತ್ಕೊಂಡು, ಅಂದರೆ ನಾನೇ ಎಲ್ಲನೂ ಹಾಯ್ಕೊಂಡು ನಮ್ಮ ಚಿಕ್ಕಮ್ಮನ ಕರ್ಕೊಂಡು ಒಂಟೆ ಹಟ್ಟಿ ಕಡಿಕೆ.
ವಾಟ್ಸಪ್ಪಲ್ಲಿ ಬಂದಿತ್ತಲ್ಲ ನಿಜವಾಗ್ಲೂ ಅಕ್ಕ.
ಹಾಂ, ಓಹೋ.
ನಾವೊಂದು ಏನು ನಮ್ಗೆ ಹೇಳಲೇ ಇಲ್ವಲ್ಲ.
ನಾನು ಮದುವೆ ಆಗಿರೋದಾ?
ಏನಿದು ಎಣ್ಣೆ ಇಷ್ಟೊಂದು ಸುಸ್ಕೊ ಬಂದಿದ್ಯಾ?
ನಾ ಹೇಳಿ ಯಾಕೆ ಹೋಗಿದೆ ಸುಮ್ಮನೆ. ನಿನ್ನೆ ರಾತ್ರಿ ತಲೆ ನೈತಾಯ್ತು ಆಲೆ ಸುಮಾರು ದಿವಸದಿಂದ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹೊತ್ಬಿಟ್ಟೆ.
ಇಲ್ಲ ಸ್ನಾನ.
ಫ್ರೆಶ್ ಅಪ್ ಆಗ್ಬಿಟ್ಟು ಆಮೇಲಿಂದ ಮತ್ತೆ
ಮತ್ತೆ
ಮತ್ತೆ ಒಂದು ವಿಡಿಯೋ ಮಾಡ್ತಾನೆ, ವ್ಲಾಗ್ ಮಾಡ್ತಾನೆ, ಆಮೇಲೆ ಟಿಕ್ ಟಾಕ್ ಡ್ಯಾನ್ಸ್ ಮಾಡ್ತಾನೆ.
ಅಷ್ಟೆ. ಏನು ಮಾಡೋದು, ಬಡವ್ರ ಮಕ್ಕಳು ಬೆಳಿಬೇಕಲ್ಲಪ್ಪ.
ಹೌದಾ? ಇದೆಲ್ಲ ಶ್ರೀಮಂತರಲ್ಲಿ ಮ್ಯಾಲ್ ಕೂತಾರ ಹೋಗಿ ಬೋರ್ಡ್ ಮೇಲೆ.
ಹ್ಞೂ, ಎಲ್ಲಾದರು ಅಣ್ಣವರು ಬರಲಿಲ್ವಾ ಇನ್ನುವೇ?
ಯಾರು ಅಣ್ಣವ್ರು ಇಲ್ಲ, ಹೊಲ್ಸಕ್ ಹೋಗಾಯ್ತು ಬರ್ತಾವ್ರಂತೀವಿ.
ಈಗ ಬತ್ತವ್ರಂತ. ಕೋಳಿ ಕೊಟ್ಟಿಯಾ ನನಗೂ? ಹಾಂ, ನನಗೆ ಕೋಳಿ ಕೊಡಲ್ಲ? ಕೊಡಲ್ಲ? ಹಾಂ, ನೀವು ಬೀಡಿ ಸೇದ ನಾನು ಬೀಡಿ ಹಾಕ್ತೀನಿ. ನಿಮ್ಮ ಅಪ್ಪಂಗೆ ಹೇಳೋಣ, ಬೀಡಿ ಸೇತಿದ್ದಲ್ಲ ಅವತ್ತು, ಕೊಡ್ತೀಯಾ? ಹಾಂ ನಡಿ, ಹಿಡ್ಕೊಡು ಹಿಡ್ಕೊಡು ಒಂದ. ಹಾಂ, ಸಿಕ್ಕಲ್ಲ, ಹಿಡ್ಕೊಡು ಅಷ್ಟೇ. ಅಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ. ಹಾಂ, ಅದು ಹಿಡ್ಕೊಡು, ಅದು ಹಿಡ್ಕೊಡು, ಅದನ್ನು ಅದು ಹಿಡ್ಕೊಡಲ್ಲ.
ಹೊರೆ ಮಗಳೇ
ಬರಲ್ಲ ಇಲ್ಲ.
ಮೊಟ್ಟೆ, ನಾಟಿ ಮೊಟ್ಟೆ ಎಷ್ಟು ಈಗ?
ಕೊಡಕಪ್ಪ.
ನಾಟಿ ಮೊಟ್ಟೆ ಒಂದು
ಯಾರು ಕೊಡ್ತಾರೆ?
ಒಂದ್ ನಾಟಿ ಮೊಟ್ಟೆ 15 ರೂಪಾಯಿ ಕಲ.
15 ರೂಪಾಯಿ. ಎಳ್ದಾಕು, ಯಾಕಾಗಲ್ವೇ?
ನನ್ನ ತಮ್ಮ ಇರ್ಬೇಕಾರೆ ಅಣ್ಣ ಈಗ ಹೆಂಗಿರೋ ಪ್ರೆಸ್ ಅಪ್ ಐತಿ.
ಎಳ್ದಾಕು ಎಳ್ದಾಕು.
ನೀ ವಿಡಿಯೋ ಮಾಡೋದು, ನನ್ನ ತಮ್ಮ ಕೆಲಸ ಮಾಡೋದು ನೀನೇ. ನೀ ಬರೀ ಮಾಡ್ಸಿದ್ಯಾ ಈಗ. ಈಗ ನಾನು ಮಾಡ್ತೀನಿ ನೋಡಿ.
ಓಹೋ ಓಹೋ, ನಾನೇ ಎಳ್ದಾಕೆ ಅಲ್ಲ, ನಾನೇ ಅಲ್ಲಿ ಅಲ್ಲ, ನಾನು ನಾನೇ ಎಳ್ದಾಕದ?
ನಿನ್ಸು ನಿನ್ಸು, ನೆಟ್ ನೆಟ್ ನಿನ್ಸು, ಅದ್ರ ಮೇಲೆ
ನಾನು ಎಷ್ಟು ನಿಮಿಷಕ್ಕಿಲ್ಲ.
ನಿನ್ಸು, ನಿನ್ಸ್ಲ ಅದ್ರ ಮೇಲೆ ಎತ್ತೇತೀನಿ.
ಹಾಂ ಹಾಂ,
ಬೆಂಗಳೂರು ಕಡೆ ಬರ್ತೀಯ?
ಬರ್ತಾ ಇರ್ತೀನಿ,
ಬರ್ತಾ ಇರ್ತಾನೆ ಅವನೇನು,
ಬರ್ತಾ ಇರ್ತೀನಿ.
ಬಾಡಿಗೆಗೆ ಬರ್ತಾ ಇರ್ತಾನೆ.
ಬಂದಿದೆ
ಹ್ಞೂ ಯಾಕ?
ಬೆಂಗಳೂರು ಕಡೆಗೆ ಏನಕ್ಕಮ್ಮ?
ಅಕ್ಕಿ ಇತ್ತು ಬಂದ್ರೆ ಆ ಕಡೆ ಎತ್ಕೊಂಡ್ ಬರ್ತೀಯ.
ಹೋ, ಏನ್ ನಿಮ್ಮ ಅಮ್ಮನ ಅಕ್ಕಿ ಏನ್ ಕುಂಟಲ್ ಗಟ್ಲೆ ಮಾಡ್ಕವಳು ಇವಳು.
ಬಂದಿರೋ ಮೆಟೀರಿಯಲ್ಸ್ ಎಲ್ಲನೂ ಇಲ್ಲಿ ಇಳಿಸ್ತು. ಸೊ ನೋಡ್ತಾ ಇದ್ರಲ್ಲ, ನಮ್ಮ ಗಾಡಿ ಖಾಲಿ ಆಯಿತು. ಈಗ ಬೆಳಗ್ಗೆಯಿಂದಲೂ ಬೇರೆ ಲುಕ್ಕಲ್ಲಿದ್ದೆ, ಇವಾಗ ಹೊಸ ಲುಕ್ಕಲ್ಲಿದ್ದೀನಿ. ಹೇಗೈತೆ ನನ್ನ ಈ ಲುಕ್ಕಿಂಗು ಅಂತ ಕಮೆಂಟ್ ಮಾಡಿ. ಸೊ ಮನೆ ಹೆಂಗೆ ಕಟ್ಟವ್ರೆ ಅಂತ ತೋರಿಸ್ತೀನಿ ಬನ್ನಿ. ಸೊ ನಮ್ಮ ಹಳ್ಳೀಲಿ ಕಟ್ತಿರೋ ಮನೆ ಇದು, ನೋಡ್ತಾ ಇದ್ರಲ್ಲ, ಡೂಪ್ಲೆಕ್ಸ್ ಮನೆ, ಒಳ್ಳೆ ಕ್ವಾಲಿಟಿ ಇರಿಕೆಗಳು. ನನ್ನ ಗಾಡಿ ಕಾಣಿಸ್ತೈತಾ? ಇನ್ನೂ ಒಂದು ಫ್ಲೋರ್ ಐತೆ. ಗಾಯ್ಸ್, ನೀವು ನಂಬಲ್ಲ, ಇದೊಂದು ಇಟ್ಕೆ 11 ರೂಪಾಯಿ, 11 ರೂಪಾಯಿ ಇಟ್ಕೆ. ಇಲ್ಲಿ ಡೈರೆಕ್ಟಾಗಿ ನಮಗೆ ತೆಂಗಿನ ಮರ ಕಾಣಿಸ್ತವೆ. ಇಲ್ಲಿ ನೋಡಿ, ಡೈರೆಕ್ಟಾಗಿ ತೆಂಗಿನ ಮರ ಹತ್ರನೇ ಬಂದ್ಬಿಟ್ಟೆ. ಸೋಗು ಇಟ್ಕೊಂಡಿದ್ದೀನಿ, ಇಷ್ಟು ಹೈಟ್ ಐತೆ. ಗಾಯ್ಸ್, ಮೊನ್ನೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದರಲ್ಲಿ ಅಂದರೆ ಆಕ್ಸಿಡೆಂಟ್ ಪ್ಲೇಸು ಅಂತ ಅಂದ್ಬಿಟ್ಟು ಇದೆ ನೋಡಿ, ಆ ಕ್ರಾಸೇ ಆಕ್ಸಿಡೆಂಟ್ ಪ್ಲೇಸು ಅಂತ ಹೇಳಿದ್ದು. ಅವ್ರದ್ದು ಹಳೆ ಮನೆ, ಈಗ ಕಟ್ತಾ ಇರೋ ಮನೆ ಇದು. ಮೂರನೇ ಫ್ಲೋರಲ್ಲಿ ಇದ್ದೀನಿ. ಬನ್ನಿ ಕೆಳಗಡೆ ಹೋಗೋಣ ಈಗ.
ಎಷ್ಟು ವರ್ಷ ಆಯಿತು ಅಣ್ಣ ಇದು ಮನೆಗೆ ಸ್ಟಾರ್ಟ್ ಮಾಡೋಕ್ಕಿಂತ?
ಪೂಜೆ ಮಾಡಿದ್ದು.
ನಾವು ಕಿಟಕಿ ಹೊಸ ಮಾಡಿಕೊಟ್ಟು 1.5 ವರ್ಷ ಆಯ್ತು ಕೊಟ್ಟು ನಮ್ಗೆ.
ಒಂದು 3 ವರ್ಷ ಆಯಿತಾ?
ಅವಾಗ ಒಂದು ವರ್ಷ, 1.5 ವರ್ಷ ಮಾಡಂಗಿಲ್ವ?
ಹಾಂ ಹಾಂ ಹಾಂ. ನೋಡಿ ಗೈಸ್, ಕಿಟಕಿ ವಾಸ್ಗಳು ಎಷ್ಟು ಸುಮಾರು ಒಂದು 40, ಒಂದು 20 ಹಾಕಿದ್ದೀವಿ ಅಲ್ವಾ ಈಗ? 20, 30.
20ರ ಮೇಲೆ.
20ರ ಮೇಲೆ.
ಇಲ್ಲಿಗೆ ವಾಸ್ಕಲ್ ಒಂದು.
ವಾಸ್ಕಲೆ ಅಷ್ಟು ಕಿಟಕಿ?
ವಾಸ್ಕಲವೇ ಒಂದು 15 ಗಂಟೆ.
15. ಹಾಂ ಹಾಂ ಹಾಂ, 15, 18.
20 ವಾಸ್ಕಲ್.
20 ವಾಸ್ಕಲ್ಲು.
ಬಾತ್ರೂಮ್ ಎಲ್ಲ ಸೇರಿ 20 ವಾಸ್ಕಲ್.
ಬಾತ್ರೂಮ್ ಎಲ್ಲ ಸೇರಿ 20 ವಾಸ್ಕಲ್ಲು.
ಕಿಟಕಿ ಒಂದು 20.
ಹಾಂ ಹಾಂ, ಸರಿ ಅಣ್ಣ, ಹೊರಳಾ ನಾನು. ಕೆಲಸ ನಿಮ್ಮದು?
ಕಾರ್ಪೆಂಟರ್.
ಕಾರ್ಪೆಂಟರ್. ಗೈಸ್, ನಮ್ಮ ತೊರೆ ಶೆಟ್ಟಳ್ಳಿ ನವೀನ್ ಅಂತ HD ಕೋಟೆಯಿಂದಲೂ ಬರ್ತಾರೆ ನೋಡಿ, ಲೆಕ್ಕ ಹಾಕಿ HD ಕೋಟೆಯಿಂದ. ಅಣ್ಣ, ಇದು ಬೆಟ್ಟದಪುರದ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ?
ಬೆಟ್ಟದಪುರ ಅಲ್ಲೂ ಗೊತ್ತಿಲ್ಲ ಅಣ್ಣ ನಮ್ಗೆ.
ಬೆಟ್ಟದಪುರ, ಓ ಬೆಟ್ಟದಪುರ ಈ ಕಡೆ ಅಲ್ವಾ? ಪಿರಿಯಾಪಟ್ಟಣ ಅದು.
ಪಿರಿಯಾಪಟ್ಟಣ ಸೈಡ್.
ಹಾಂ ಹಾಂ, ಪಿರಿಯಾಪಟ್ಟಣ. ಗೈಸ್, ಬೆಟ್ಟದಪುರಕ್ಕೆಲ್ಲ ಯಾರ್ಯಾರು ಹೋಗಿದ್ರಿ ಅವರೆಲ್ಲ ಕಮೆಂಟ್ ಮಾಡಿ. ನನಗೂ ಬೆಟ್ಟದಪುರಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬೆಟ್ಟದಪುರ ವೀಡಿಯೋ ಬೇಕು ಅಂದರೆ
ನಮ್ದು ಚಿಕ್ಕದೇವನ ಬೆಟ್ಟ ಐತಲ್ಲ, ಅಲ್ಲಿಗೆ ಹೋಗಿ, ಚೆನ್ನಾಗೈತೆ ಪ್ಲೇಸು.
ಯಾವುದು?
ಚಿಕ್ಕದೇವಮ್ಮನ ಬೆಟ್ಟ.
ಚಿಕ್ಕದೇವಮ್ಮನ ಬೆಟ್ಟ. ಗೈಸ್, ಯಾವ ಬೆಟ್ಟ ಬೆಸ್ಟು ಅಂತ ಅಂದ್ಬಿಟ್ಟು ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಹಾಕಿ. ಈ ಚಿಕ್ಕದೇವಮ್ಮನ ಬೆಟ್ಟ ಮತ್ತು
HD ಕೋಟೆ ತಾಲೂಕು, ಮೈಸೂರು ಡಿಸ್ಟಿಕ್ಕು.
ಬೆಟ್ಟದಪುರ. HD taluk.
HD Kote, Saragur taluk.
Mysuru. Saragur taluk.
ಹ್ಞೂ.